ಈ ಇಂಡಿಯಾ ಲೀಡರ್, ನಮ್ಮ ನಮ್ಮ national leader
Indian Indian
national leader ಬರ್ತಾವ್ರೆ ನಾಳೆ ಮಂಡ್ಯಕ್ಕೆ. ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಶಕ್ತಿಯನ್ನು ತುಂಬಬೇಕು ಅಂತ ಅಂದ್ಬಿಟ್ಟು ಹೇಳಿ, ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಈ ರಾಜ್ಯ, ಈ ದೇಶ ಮುನ್ನಡೆಗೆ ತಗೊಂಡು ಹೋಗ್ತಾರೆ. ಯುವ ನಾಯಕ ಮುಂಚೂಣಿಯಲ್ಲಿ ಇನ್ ಮುಂದೆ ಪ್ರಥಮ ಪ್ರಜೆ, ಭಾರತದ ಇಂಡಿಯಾದ ಪ್ರಥಮ ಪ್ರಜೆ ರಾಹುಲ್ ಗಾಂಧಿ ಅವರು, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತು ಕರ್ನಾಟಕದ ಎಲ್ಲಾ ಲೀಡರ್, ಇಂಡಿಯಾ ಎಲ್ಲಾ ಲೀಡರ್ಸ್ ಬರ್ತಾ ಇದ್ದಾರೆ.
ಭಾರತದ ಪ್ರಥಮ
ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಶಕ್ತಿಯನ್ನು ತುಂಬಬೇಕು, ಅವ್ರ ಅವರು ಅವರ ಇದನ್ನ ಬಲ ಪಡಿಸ್ಬೇಕು. ಈ ಮಂಡ್ಯ ಜಿಲ್ಲೆ ಇದೆಯಲ್ಲ, ಇವತ್ತೆಲ್ಲ ಇಂಡಿಯಾದಲ್ಲಿ ನೋಡ್ತಾ ಇದ್ದಾರೆ. ಈ ಮಂಡ್ಯ ಮತ್ತು ಮೈಸೂರು ಎಲ್ಲ ಒಂದ್ ಮೂರ್ ಜಿಲ್ಲೆ, ಒಂದ್ ಮೂರ್ ಜಿಲ್ಲೆ ಇಡೀ ಇಂಡಿಯಾ ಗಮನಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವೆಲ್ಲ ದಯವಿಟ್ಟು ಬಂದು ಇನ್ನೊಂದ್ಸರಿ ನಾವೆಲ್ಲ ಮನವಿ ಮಾಡ್ತಾ ಇದೀವಿ. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಕ್ತಿ ತುಂಬಬೇಕಂತ ನಾನು ಎರಡು ಮಾತನ್ನು ನಾನು ಮನವಿ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಅಸದುಲ್ಲಾ ಖಾನ್ ಅಂತ ಅಂದ್ಬಿಟ್ಟು ಮೂಡ ಮಾಜಿ ಅಧ್ಯಕ್ಷ ನಾನು. ಅದರಿಂದ ಈ ಜ- ಈ ಜಿಲ್ಲೆ ಜನ ಎಲ್ಲ ಇಂಡಿಯಾದಿಂದ ಎಲ್ಲ ಜನ ನೋಡಕ್ ಬರ್ತಾ ಇದ್ದಾರೆ ಅವ್ರಿಗೆ. ಈ ಸಂದರ್ಭದಲ್ಲಿ ತಾವುಗಳು ಎಲ್ಲರೂ ಒಗ್ಗೂಡಿಸಿ ಒಂದು ಶಕ್ತಿ ತುಂಬಬೇಕು ಆ ಯುವ ನಾಯಕರಿಗೆ. ನಮ್ಮ ಕಾಂಗ್ರೆಸ್ ಬಲಪಡಿಸಬೇಕು ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ನಾನು ಆಡಿ ನಾನು ಇದು ಮಾಡ್ತೇನೆ.
ಬಲಪಡಿಸ್ಬೇಕು.
ನಾನು.